ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆರ್ಯ ಚಂದನನ ಹುಡ್ಕೊಂಡು ಹೊರಡ್ತಾರೆ. ಹೊರಡುವಾಗ ದಾಸ್ಗೆ ಫೋನ್ ಮಾಡ್ತಾ ಇರ್ತಾರೆ. ದಾಸ್ ಫೋನ್ನ ರಿಸೀವ್ ಮಾಡ್ತಾ ಇರಲ್ಲ. ಅದಕ್ಕೆ Arya pick up the phone Das, pick up the phone ಅಂತ ಕಿರ್ಚಾಡ್ತಾ ಇರ್ತಾನೆ ಕಾರ್ನಲ್ಲಿ ಕೂತ್ಕೊಂಡು. ದಾಸ್ಗೆ ಎಚ್ಚರ ಆಗುತ್ತೆ. ಫೋನ್ ನೋಡಿದಾಗ ಅದು ಆರ್ಯ ಆಗಿರುತ್ತಂತೆ. ಲೈಟ್ನ ಆನ್ ಮಾಡಿ ಎದ್ದು ಕೂತ್ಕೊತಾರೆ. ಆಗ ದಿವ್ಯಾ, ಯಾರ್ರೀ ಅದು ಫೋನ್ ಮಾಡ್ತಾ ಇರೋದು ಇಷ್ಟೊತ್ತಿನಲ್ಲಿ ಅಂತ ಕೇಳಿದ್ದಕ್ಕೆ ಆರ್ಯ ಅಂತ ಹೇಳ್ತಾರೆ. ಅವನೇನು ಲೂಸಾ ಅಂತ ಅವಳು ಬೈಕೊಂತಾಳೆ. ದಾಸನ್ ಆರ್ಯನ ಹತ್ರ ಹಲೋ ಆರ್ಯ ಅಂತ ಹೇಳಿದ್ದಕ್ಕೆ ಚಂದನ ಎಲ್ಲಿ, ರೂಮ್ನಲ್ಲಿದ್ದಾಳಾ ಅಂತ ಕೇಳಿದ್ದಕ್ಕೆ ಹೌದು ಅವಳು ರೂಮ್ನಲ್ಲೇ ಇದ್ದಾಳೆ, ಯಾಕೆ ಆರ್ಯ ಇಷ್ಟೊತ್ತಿನಲ್ಲಿ ಈ ಥರ ಕೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ಅವಳಿಗೆ ಕುಡಿಯೋ ಅಭ್ಯಾಸ ಏನಾದರೂ ಇದೆಯಾ ಅಂತ ಕೇಳಿದ್ದಕ್ಕೆ ಕುಡಿಯೋ ಅಭ್ಯಾಸನ, ಅವಳಿಗೆ ಯಾಕೆ ಕುಡಿಯೋ ಅಭ್ಯಾಸ ಇರುತ್ತೆ, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳಿದ್ದಕ್ಕೆ ಅವಳಿಗೆ ಹೇಗೆಲ್ಲ ಬೈದ್ಲು ಗೊತ್ತಾ, ಅವಳು ಅವಳಾಗೇ ಇರಲಿಲ್ಲ, ನನಗೆ ಏನೇನೆಲ್ಲ ಬೈದ್ಲು ಗೊತ್ತಾ ಅಂತ ಹೇಳ್ತಾರೆ. ಏನೇನೋ ಬೈದ್ಲಾ, ಯಾಕೆ ಏನಾಯಿತು ಅಂತ ಕೇಳಿದ್ದಕ್ಕೆ ಅವಳು ಹೊರಗಡೆ ಇದ್ದಾಳೆ ಅಂತ ಅನಿಸುತ್ತೆ, ರೂಮ್ನಲ್ಲಂತೂ ಇರೋಕ್ಕೆ ಸಾಧ್ಯನೇ ಇಲ್ಲ, ನಾನು ಫೋನ್ ಮಾಡಿದಾಗ ಅಲ್ಲಿ ಹಾರ್ನ್ ಸೌಂಡ್ ಕೇಳಿಸ್ತಾ ಇತ್ತು, ಅವಳು ರೂಮಲ್ಲೇ ಇದ್ದಾಳ ಅಂತ ಕೇಳ್ತಾನೆ ಆರ್ಯ. ಹೌದು ಅವಳು ರೂಮಲ್ಲೇ ಇದ್ದಾಳೆ, ಏನೇನೋ ಮಾತಾಡಬೇಡಿ ಆರ್ಯ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ಅವಳು ಖಂಡಿತ ರೂಮ್ನಲ್ಲಿ ಇಲ್ಲ, ಹೋಗಿ ಚೆಕ್ ಮಾಡಿ ಅಂತ ಹೇಳಿದಾಗ ಸರಿ ಆಯಿತು ಚೆಕ್ ಮಾಡ್ತೀನಿ, ಅಲ್ಲಿಗೋಗಿ ಫೋನ್ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು, ನಾನು ಚಂದನ ಹತ್ರ ಈಗಲೇ ಮಾತಾಡಬೇಕು, ಹೋಗಿ ಫೋನ್ನ ಕೊಡಿ ಅಂತ ಹೇಳ್ತಾರೆ. ಸರಿ ಆಯಿತು, ಅವಳು ರೂಮ್ಗೆ ಹೋಗಿ ನಾನು ನಿಮಗೆ ಫೋನ್ ಮಾಡ್ತೀನಿ ಅಂತ ಫೋನ್ನ ಕಟ್ ಮಾಡ್ತಾರೆ. ಅದಕ್ಕೆ ದಿವ್ಯಾ ಏನು ರೀ ಅವ್ರದ್ದು ಅಂತ ಕೇಳಿದ್ದಕ್ಕೆ ಚಂದನ ಹತ್ರ ಮಾತಾಡಬೇಕಂತೆ ಅಂತ ದಾಸ್ ಹೇಳ್ತಾರೆ. ಅದಕ್ಕೆ ಅವನೇನು ಲೂಸಾ, ಅದಕ್ಕೇ ಚಂದನಗೆ ಈ ಮದುವೆ ಇಷ್ಟ ಇಲ್ಲ, ನಡ್ಕೊಳ್ಳೋದಕ್ಕೂ ಒಂದು ಇತಿ ಮಿತಿ ಅಂತ ಇರುತ್ತೆ, ನಾವೇನು ನಿದ್ದೆ ಮಾಡಬೇಕೋ ಬೇಡವೋ ಬರ್ರಿ ಸುಮ್ಮನೆ. ಅವಳು ಚಂದನ ನೆನ್ನೆ ಎಲ್ಲ ನಿದ್ದೆನೇ ಮಾಡಿಲ್ಲ, ಏನೆಲ್ಲ ಆಯಿತು ಅಂತ ನಿಮಗೆ ಗೊತ್ತಲ್ಲ, ಅವಳು ಪೀಸ್ಫುಲ್ಲಾಗಿ ನಿದ್ದೆ ಮಾಡಲಿ, ನೀವು ಮಲ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ನೋಡು ಚಂದನ ಅಲ್ಲಿ ಇಲ್ಲ, ರೂಮ್ನಲ್ಲಿ ಹೊರಗಡೆ ಹೋಗಿದ್ದಾಳೆ, ಅಲ್ಲಿ ಹಾರ್ನ್ ಸೌಂಡ್ ಕೇಳ್ತಾ ಇದೆ ಅಂತ ಆರ್ಯ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಈಗ ಹೋಗಿ ನೋಡಲಿಲ್ಲ ಅಂತ ಅಂದರೆ ಅವರ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಂಗಾಗುತ್ತೆ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ, ನೀನು ಇಲ್ಲೇ ಮಲ್ಕೊ ಅಂತ ಹೇಳ್ತಾರೆ. ಅದಕ್ಕೆ ದಿವ್ಯಾ ಇಲ್ಲ ರೀ ನೀವು ಮಲ್ಕೊಳ್ರಿ ಅಂತ ಕಿರ್ಚಾಡ್ತಾಳೆ. ಅದಕ್ಕೆ ಮಗು ಮಲಗಿದೆ, ಸ್ವಲ್ಪ ನಿಧಾನಕ್ಕೆ ಮಾತಾಡು, ನಾನು ಹೋಗಿ ನೋಡ್ಕೊ ಬರ್ತೀನಿ, ನೀನು ಹೋಗಿ ಮಲ್ಕೊ ಅಂತ ಹೇಳ್ತಾರೆ. ಇಲ್ಲ ನಾನು ಬರ್ತೀನಿ ನಿಮ್ಮ ಜೊತೆಗೆ ಅಂತ ಅಂದ್ಬಿಟ್ಟು ದಾಸ್ ಜೊತೆಗೇನೆ ದಿವ್ಯನೂ ಎದ್ದು ಬರ್ತಾರೆ. ಮತ್ತು ದಿವ್ಯ ಇಬ್ಬರೂ ಚಂದನ ರೂಮಿಗೆ ಬರ್ತಾರೆ. ಅಲ್ಲಿ ಚಂದನ ಕಾಣಿಸ್ತಾ ಇರಲ್ಲ. ದಿವ್ಯಾ ಹೋಗಿ ಅಲ್ಲಿ ವಾಶ್ರೂಮಲ್ಲಿ ನೋಡು ಅಂತ ಹೇಳ್ತಾರೆ ದಾಸ್. ಆವಾಗ ಹೋಗಿ ವಾಶ್ರೂಮಲ್ಲಿ ನೋಡಿದ್ರೆ ವಾಶ್ರೂಮಲ್ಲಿ ಕೂಡ ಇರಲ್ಲ. ಚಂದನ ಚಂದನ ಅಂತ ಕೂಗ್ತಾರೆ. ಆದರೆ ಚಂದನ ಅಲ್ಲಿರಲ್ಲ. ರೀ ಚಂದನ ಎಲ್ಲೂ ಕಾಣಿಸ್ತಾ ಇಲ್ಲ ರೀ, ಅಲ್ಲೂ ಇಲ್ಲ, ಎಲ್ಲಿಗೆ ಹೋದ್ಲು ಅಂತ ಕೇಳಿದ್ದಕ್ಕೆ ನಾನು ನಿನ್ನ ಜೊತೆಗೇನೆ ಬಂದೆ ತಾನೆ, ನನಗೆ ಹೇಗೆ ಗೊತ್ತಿರುತ್ತೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಫೋನ್ ಮಾಡಿ ನೋಡಿ ಅಂತ ದಿವ್ಯ ಹೇಳ್ತಾಳೆ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಫೋನ್ ಸ್ವಿಚ್ ಆಫ್ ಆಗಿರೋದನ್ನು ನೋಡಿ ಟೆನ್ಷನ್ ಆಗಿ ದಾಸ್ ಅಪ್ಪ ಅಪ್ಪ ಅಂತ ಹೊರಗಡೆ ಹಾಲ್ ಕಡೆಗೆ ಕಿರ್ಚ್ಕೊಂಡು ಬರ್ತಾರೆ. ಆಗ ಅಲ್ಲಿಗೆ ಅವ್ರ ಅಪ್ಪ ಕೂಡ ಬರ್ತಾರೆ. ಏನಾಯಿತು, ಯಾಕೋ ಇಷ್ಟೊಂದು ಕಿರ್ಚ್ತಾ ಇದೆಯಾ, ಏನಾಯಿತು ಹೇಳು ಅಂದಿದ್ದಕ್ಕೆ ಅದು ಅಪ್ಪ ಎಲ್ಲೂ ಚಂದನ ಕಾಣಿಸ್ತಾ ಇಲ್ಲ ಅಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಕಾಣಿಸ್ತಾ ಇಲ್ವಾ ಅಂದರೆ ಅಂತ ಹೇಳ್ತಿದ್ದಾರೆ ಅವರಮ್ಮ. ಈ ಹುಡುಗಿ ಏನೇನೆಲ್ಲ ಟೆನ್ಷನ್ ಕೊಡ್ತಾಳಪ್ಪ ನಮಗೆ, ಅಲ್ಲೇ ಎಲ್ಲೋ ವಾಶ್ರೂಮಲ್ಲಿ ಇರಬೇಕು ಅನ್ಕೋ, ಚೆಕ್ ಮಾಡಿ ರೂಮಲ್ಲಿ ಕಾಣಿಸ್ಲಿಲ್ಲ ಅಂತ ಅಂದರೆ ಅದಕ್ಕೆ ಈ ಥರ ಕಿರ್ಚಾಡೋದು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಅಪ್ಪ, ಎಲ್ಲೂ ನೋಡಿದ್ರು ಇಲ್ಲ ಚಂದನ ಅಂತ ಹೇಳಿದಾಗ ಅವ್ರಿಗೆ ಗಾಬರಿ ಆಗುತ್ತಂತೆ. ಯಾಕೆ ಎಲ್ಲಿ ಹೋದ್ಲು ಅಂತ ಹೇಳ್ತಾರೆ. ಅದಕ್ಕಿಂತ ಇನ್ನೊಂದು ಟೆನ್ಷನ್ ವಿಷಯ ಇದೆ ಅಂತ ದಾಸ್ ಹೇಳ್ತಾರೆ. ಟೆನ್ಷನ್ ವಿಷಯನ ಏನದು ಅಂತ ಹೇಳಿದ್ದಕ್ಕೆ ಆರ್ಯ ಫೋನ್ ಮಾಡಿದರು, ಹೀಗೆಲ್ಲ ಆಯಿತು, ಚಂದನ ಹೊರಗಡೆ ಇದ್ದಾಳೆ, ಹಾರ್ನ್ ಸೌಂಡ್ ಆಯ್ತು, ಹಾಗೆಯೇ ಅವಳು ಕುಡ್ದು ಮಾತಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರ ಅಪ್ಪನಿಗೆ ಅಮ್ಮನಿಗೆ ಅವ್ರಿಗೂ ಎಲ್ಲ ಟೆನ್ಷನ್ ಆಗುತ್ತೆ. ಎಲ್ಲರೂ ಹೊರಗಡೆ ಹುಡ್ಕೋಣ ಬನ್ನಿ ಅಂತ ಅಂದ್ಬಿಟ್ಟು ಮನೆ ಸುತ್ತ ಮನೆ ಹೊರಗಡೆ ಎಲ್ಲ ಕಡೆನೇ ಚಂದನ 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 ಚಂದು ಚಂದು ಮಗಳೇ ಅಂತ ಅಂದ್ಬಿಟ್ಟು ಕೂಕೊಂಡು ಹುಡುಕ್ತಾರೆ. ಆದರೆ ಚಂದನ ಅಲ್ಲಿರೋದಿಲ್ಲ. ಇಲ್ಲಿ ಹರಿ ಕಾರ್ನಲ್ಲಿ ಕೂತಿರ್ತಾನೆ, ಚಂದನ ಮಲ್ಕೊಂಡಿರ್ತಾಳೆ. ಆಗ ಅವನೇನೆ ಮನಸ್ಸಲ್ಲಿ ಇಷ್ಟು ದಿನ ಇವ್ರನ್ನ ನಾನು ಮಿರರಲ್ಲಿ ನೋಡ್ಕೊತಾ ಇದ್ದೆ, ಆದರೆ ಇವಾಗ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ, ಇದೇ ಅಲ್ವಾ ಅದೃಷ್ಟ ಅಂದರೆ ಅಂತ ಮಾತಾಡಿಕೊಂಡು ಈ ಕಡೆ ತಿರುಗ್ತಾನೆ. ಅಷ್ಟರೊಳಗಡೆ ಚಂದನ ಕಣ್ಬಿಟ್ಬಿಡ್ತಾಳೆ. ನೋಡಿದ ತಕ್ಷಣ ಅವನಿಗೆ ಗಾಬರಿ ಆಗುತ್ತೆ. ಅದು ಅದು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಏನೋ ಅಂದರೆ ನೀವು ಅಂತ ಹೇಳಿದ್ದಕ್ಕೆ ಅದು ಹಾಗಲ್ಲ, ನಾನು ಡ್ರೈವರ್ ಆಗಿ ಬಂದವನು, ಅದು ಇಷ್ಟೊತ್ತಿನಲ್ಲಿ ನಿಮ್ಮ ಜೊತೆ ಹೀಗೆ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದ್ದಕ್ಕೆ ನಾನು ಅಂದ್ಕೊಂಡಿರಲಿಲ್ಲ ಹೀಗೆಲ್ಲ ಆಗುತ್ತೆ ಲೈಫ್ ಅಂತ. ಇಷ್ಟೊತ್ತಿನಲ್ಲಿ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಮನೆಯೇ ಪ್ರಪಂಚ ಅಂತ ಬದುಕ್ತವಳು ನಾನು, ನನ್ನ ಎಜುಕೇಷನ್ಗೆ ಸಪೋರ್ಟ್ ಮಾಡಿದ್ದು ನೋಡಿ ನನ್ನ ಎಲ್ಲ ಕನಸುಗಳಿಗೂ ಸಪೋರ್ಟ್ ಮಾಡ್ತಾರೆ ಮನೆಯವರು ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಆಗಲೇ ಇಲ್ಲ ಅಂತ ಹೇಳಿದ್ದಕ್ಕೆ ಆಗಿದ್ದೆಲ್ಲವುದು ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂದರೆ ಇಷ್ಟೊತ್ತಿನಲ್ಲಿ ಮನೆ ಬಿಟ್ಟು ಬರೋದಾ ಅಂತ ಹೇಳಿದ್ದಕ್ಕೆ ಅದು ಹಾಗಲ್ಲ, ದೇವರು ನಿಮ್ಮ ಲೈಫನ್ನ ಇನ್ನೂ ಕಲರ್ಫುಲ್ಲಾಗಿ ಡಿಸೈನ್ ಮಾಡಿರ್ಬೋದು, ಇದಕ್ಕಿಂತ ಇನ್ನೂ ಒಳ್ಳೆ ಲೈಫ್ ಸಿಗ್ಬೋದೇನೋ ಯಾರಿಗೆ ಗೊತ್ತು ಅಂತ ಹೇಳ್ತಾನೆ. ಅದಕ್ಕೆ ಚಂದನ ನೀವು ಮಾತ್ರ ಹೋಪ್ ಕಳ್ಕೊಳ್ಳದೆ ಇರೋ ಥರ ನೋಡ್ಕೊತೀರ, ಜೀವನದಲ್ಲಿ ಏನೇ ಆದ್ರೂ ಹೋಪ್ಸ್ ಮಾತ್ರ ತುಂಬ ಚೆನ್ನಾಗಿ ತುಂಬ್ತೀರಾ ಅಂತ ಹೇಳಿದ್ದಕ್ಕೆ ಹೌದು ಸರಿ ಆಯ್ತು, ಏನೇ ಆಗಲಿ ನಾನಂತೂ ಮನೆಗೆ ಹೋಗೋದಿಲ್ಲ ವಾಪಸ್ಸು, ಇನ್ನೂ ಕಲರ್ಫುಲ್ಲಾಗಿ ನಾನೇನಾದ್ರು ಸಾಧನೆ ಮಾಡಿ ಅವ್ರ ಮುಂದೆ ಹೋಗಿ ನಿಲ್ತೀನಿ ಅಂತ ಪಟ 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 ಅಂತ ಹರಿ ಜೊತೆಗೆ ಮಾತಾಡೋದಕ್ಕೆ ಶುರು ಮಾಡ್ತಾಳೆ ಚಂದನ. ಎಲ್ಲ ಕಡೆ ಚಂದನನ ಹುಡುಕ್ತಾರೆ, ಆದರೆ ಚಂದನ ಸಿಗೋದಿಲ್ಲ. ಅದಕ್ಕೆ ದಾಸ್, ಅಪ್ಪ ಅವಳು ನನಗೆ ಯಾಮಾರಿಸ್ತಾ ಇದ್ದಾಳೆ ಅಂತ ಅನ್ಸುತ್ತೆ ಅಪ್ಪ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಆರ್ಯ ಫೋನ್ ಮಾಡ್ತಾನೆ. ಆರ್ಯ ಫೋನ್ ಮಾಡಿದ್ದಕ್ಕೆ ಅಪ್ಪ ಆರ್ಯ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ದಾಸ್ ಫೋನ್ನ ಕಟ್ ಮಾಡಿಕೊಂಡು ಆಮೇಲೆ ಚಂದನನ ಹುಡುಕಿ ನಾವೇನಾದರೂ ಆನ್ಸರ್ ಮಾಡೋಣ, ಇವಾಗ ಏನಂತ ಆನ್ಸರ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು, ಚಂದನ ಎಲ್ಲಿರ್ಬೋದು ಅಂತ ನೆನ್ಪು ಮಾಡಿಕೊಂಡು ಅವರಪ್ಪ ಅವಳು ಚಂದನ ಅಲ್ಲಿರ್ಬೋದು, ಅಲ್ಲಿ ಹುಡ್ಕೋದ್ರ ನೀವು ಅಂತ ಹೇಳಿದ್ದಕ್ಕೆ ಎಲ್ಲಿ ಅಪ್ಪ ಅಂತ ಹೇಳ್ತಾರೆ. ಚಂದನ ಕೋಪ ಮಾಡ್ಕೊಂಡಾಗ ಎಲ್ಲಿರ್ತಾಳೆ ಹೇಳಿ, ಟೆರೆಸ್ ಮೇಲೆ, ಟೆರೆಸ್ ಮೇಲೆ ಆ ಜಾಗದಲ್ಲಿ ಕೂತಿರ್ತಾಳೆ, ನಾವು ಅಲ್ಲೆಲ್ಲ ಚೆಕ್ ಮಾಡಿದ್ವಾ ಅಂತ ಹೇಳಿದ್ದಕ್ಕೆ ಇಲ್ಲ ಚೆಕ್ ಮಾಡಿಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಟೆರೆಸ್ ಮೇಲೆ ಬರ್ತಾರೆ. ಆದರೆ ಟೆರೆಸ್ ಮೇಲೆ ಅವಳು ಇರೋದಿಲ್ಲ. ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಆರ್ಯ ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇರ್ತಾನೆ. ಆಗ ಆರ್ಯ ಫೋನ್ ಮಾಡ್ತಾ ಇದ್ದಾರಪ್ಪ ಅಂತ ಹೇಳಿದ್ದಕ್ಕೆ ಅವರಪ್ಪನಿಗೆ ತುಂಬಾ ಟೆನ್ಷನ್ ಆಗುತ್ತೆ.
ಫೋನ್ ರಿಸೀವ್ ಮಾಡು ಅಂತ ಹೇಳ್ತಾರೆ. ನಾನಾ ಅಂತ ಹೇಳಿದ್ದಕ್ಕೆ ರೀ ಲೌಡ್ ಸ್ಪೀಕರ್ ಹಾಕ್ರಿ ಅಂತ ದಿವ್ಯ ಹೇಳ್ತಾಳೆ. ಸರಿ ಅಂತ ಲೌಡ್ ಸ್ಪೀಕರ್ ಆನ್ ಮಾಡಿ ಹಲೋ ಆರ್ಯ ಅಂತ ಹೇಳಿದ್ದಕ್ಕೆ ಯಾಕೆ ದಾಸ್ ಫೋನ್ನ ಪಿಕ್ ಮಾಡ್ತಾ ಇಲ್ಲ, ನಾನು ಎಷ್ಟು ಸಲ ಫೋನ್ ಮಾಡೋದು, ನನಗೆ ಗೊತ್ತು ಅಲ್ಲಿ ಚಂದನ ಮನೆಯಲ್ಲಿ ಇಲ್ಲ ಅಂತ, ಅವಳು ಹೊರಗೆ ಹೋಗಿದ್ದಾಳೆ, ನಾನು ಬರ್ತಾ ಇದ್ದೀನಿ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ಏನು ಆಗ್ತಾ ಇದೆ ಅಲ್ಲಿ, ಅಲ್ಲಿ ಏನು ಆಗ್ತಾ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗಬೇಕು, ನೀವೇನು ಮಾಡ್ತಾ ಇದ್ದೀರಾ, ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ ನೀವು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಇವಾಗ ಏನು ಮಾಡೋದು ಅಂತ ಎಲ್ಲರೂ ಹುಡ್ಕೊಂಡು ಚಂದನ ರೂಮ್ ಕಡೆ ಬಂದು ಚಂದನ ಚಂದು ಚಂದು ಅಂತ ಕೂಗ್ತಾರೆ. ಆಗ ಅವರಪ್ಪನಿಗೆ ಚಂದನ ಕಬೋರ್ಡ್ ಓಪನ್ ಮಾಡಿದಾಗ ಗೊತ್ತಾಗುತ್ತೆ ಚಂದನ ಅದು ಬಟ್ಟೆಗಳಿರಲ್ಲ. ಇಲ್ಲಿ ದಿವ್ಯಾಗೆ ಅವಳು ಬರೆದಿಟ್ಟಿರೋ ಲೆಟರ್ ಸಿಗುತ್ತೆ. ಅದನ್ನು ನೋಡಿ ಅವಳು ಗಾಬರಿಯಾಗಿ ಮಾವ ಮಾವ ಅಂತ ಕರೀತಾಳೆ. ಆಗ ಬಂದು ದಾಸ್ ಫೋ ಲೆಟರ್ನ ಇಸ್ಕೊತಾರೆ. ಏನೇ ಇದು ಅಂತ ಅಂದ್ಬಿಟ್ಟು ಆ ಲೆಟರ್ನ ಓದಿದಾಗ ಅವನಿಗೆ ಶಾಕ್ ಆಗುತ್ತೆ. ಮತ್ತು ಅವ್ರ ಅಪ್ಪನಿಗೆ ಲೆಟರ್ನ ಕೊಡ್ತಾರೆ. ಅವ್ರ ಅಪ್ಪನ ಲೆಟರ್ನ ಓದ್ತಾರೆ. ಅವಳು ಅವ್ರ ಅಪ್ಪನಿಗೆ ಲೆಟರ್ನ ಬರೆದಿರ್ತಾಳೆ. ಅಪ್ಪ, ಮೊದಲು ನಾನು ಲೆಟರ್ನ ಬರೆಯೋದನ್ನು ನೀನೇ ನನಗೆ ಹೇಳ್ಕೊಟ್ಟಿದ್ದು, ಈಗ ಕೊನೆಯದಾಗಿ ನಾನು ನಿನಗೇನೆ ಲೆಟರ್ನ ಬರಿತಾ ಇದ್ದೀನಿ. ನೀವು ಯಾರೂ ನನ್ನ ಮನಸ್ಸನ್ನು ಅರ್ಥನೇ ಮಾಡ್ಕೊತಾ ಇಲ್ಲ. ನನ್ನ ಎಜುಕೇಷನ್ಗೆ ಸಪೋರ್ಟ್ ಮಾಡ್ತೀರಾ, ನನ್ನ ಕನಸುಗಳಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಆಲೋಚನೆಗಳಿಗೂ ಆ ಹುಡುಗನ ಆಲೋಚನೆಗಳಿಗೂ ಒಂದಕ್ಕೊಂದಕ್ಕೆ ಹೊಂದಿಕೆನೇ ಆಗ್ತಾ ಇಲ್ಲ. ಆದರೆ ನಾವು ಅದನ್ನು ನಿಮ್ಮ ಹತ್ರ ಎಷ್ಟೇ ಹೇಳಿದ್ರು ನೀವು ಅದನ್ನು ಕೇಳ್ತಾ ಇಲ್ಲ. ನಾನು ಏನೇ ಕೆಲಸ ಮಾಡಿದ್ರೂ ಅದು ಸರಿಯಾಗೇ ಇರುತ್ತೆ ಅಂತ ನಿನಗೆ ಗೊತ್ತು ಅಂತ ನಾನು ನಂಬಿದ್ದೀನಿ. ನಾನು ಯಾವುದೇ ರೀತಿ ಕೆಟ್ಟ ಕೆಲಸ ಮಾಡಲ್ಲ, ನಿನ್ನ ಗೌರವಕ್ಕೆ ಧಕ್ಕೆ ಬರೋ ಅಂಥ ನಾನು ಕೆಲಸ ಮಾಡೋದಿಲ್ಲ ಅಪ್ಪ, ನಿನಗೆ ಆ ನಂಬಿಕೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನನ್ನ ಕನಸನ್ನು ನಾನು ರೂಪಿಸ್ಕೊಳ್ಳೋದಕ್ಕೋಸ್ಕರ ನಾನು ಇಲ್ಲಿಂದ ಹೊರಟೋಗ್ತಾ ಇದ್ದೀನಿ, ಈ ನಿರ್ಧಾರನ ನಾನು ಮಾಡಿದ್ದೀನಿ ಅಂತ ಬರೆದಿರ್ತಾಳೆ. ಅದನ್ನು ಓದ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಅವರಮ್ಮ ಲೆಟರ್ನ ಇಸ್ಕೊಂಡು ಏನ್ರಿ ಬರೆದಿದೆ ಅದರಲ್ಲಿ ಕೊಡ್ರಿ ಅಂತ ಲೆಟರ್ನ ಇಸ್ಕೊಂಡು ಓದಿದಾಗ ಅವಳಿಗೂ ಗಾಬರಿ ಆಗುತ್ತೆ. ಎಲ್ಲರೂ ದಂಗಾಗಿ ಕೆಳಗಡೆ ಕೂರ್ತಾರೆ. ಅವರಮ್ಮ ತುಂಬಾ ಬೇಜಾರಾಗಿ ಹತ್ಕೊಂಡು, ನಾವು ಅವಳಿಗೆ ಏನು ಕಮ್ಮಿ ಮಾಡಿದ್ವಿ ಅಂತ ಅವಳು ಈ ಥರ ಮಾಡಿದ್ಲು, ನಮ್ಮ ಮಾನ ಮರ್ಯಾದೆ ಎಲ್ಲದನ್ನು ಹರಾಜು ಹಾಕಿ ಹೊರಟೋಗ್ಬಿಟ್ಲಲ್ರಿ, ಹೆತ್ತವ್ರನ್ನ ಹೊಟ್ಟೆನ ಯಾಕ್ರಿ ಈ ಥರ ಉರಿಸ್ತಾಳೆ ಇವಳು ಅಂತ ಅಳ್ತಾ ಕೂತಿರ್ತಾರೆ. ಆದರೆ ಅವರಪ್ಪ ಮಾತ್ರ ಚಂದನ ಅದು ಹೇಗೆ ಇಲ್ಲಿಂದ ಹೊರಟೋಗ್ತಾಳೆ, ಅವಳು ಎಲ್ಲಿಂದ ಹೋಗ್ತಾಳೆ ಅನ್ನೋದನ್ನು ನಾನು ಚೆಕ್ ಮಾಡೇ ಬಿಡ್ತೀನಿ. ದಾಸು, ನೀನು C C T V camera check ಮಾಡಿದ್ಯಾ, ಚೆಕ್ ಮಾಡಿ ನಡಿ ಅಂತ ಹೇಳಿದ ತಕ್ಷಣ ಸರಿ ಆಯಿತು ಚೆಕ್ ಮಾಡೋಣ ಅಂತ ಎಲ್ಲರೂ ಸಿ ಸಿ ಟಿ ವಿ ರೂಮ್ಗೆ ಬರ್ತಾರೆ. ಆದರೆ ಅಲ್ಲಿ ಮಾನಿಟರ್ ಆನ್ ಆಗ್ತಾ ಇರಲ್ಲ. ಅಪ್ಪ ಯಾಕೋ ಮಾನಿಟರೇ ಆನ್ ಆಗ್ತಾ ಇಲ್ಲ ಅಪ್ಪ, ಸಿಸ್ಟಮ್ ಆನ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಸಿಸ್ಟಮ್ ಆನ್ ಆಗ್ತಾ ಇಲ್ವಾ, ಏನಾಗಿದೆ ಅಂತ ಚೆಕ್ ಮಾಡು ದಾಸ್ ಅಂತ ಹೇಳಿದಾಗ ಸಡನ್ನಾಗಿ ದಿವ್ಯಾ ಕಣ್ಗೆ ಅಲ್ಲಿ ಸ್ವಿಚ್ ಆಫ್ ಆಗಿರೋದು ಬೀಳುತ್ತೆ. ರೀ ಇಲ್ಲಿ ಮೇನ್ ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ತಾರೆ. ಆಗ ದಾಸ್ಗೆ ಅರಿವಾಗುತ್ತೆ, ಅಪ್ಪ ಅವಳು ಪ್ಲ್ಯಾನ್ ಮಾಡೇ ಹೊರಟೋಗಿದ್ದಾಳೆ ಅಂತ ಹೇಳಿದ್ದಕ್ಕೆ ಅವರಮ್ಮ ಪ್ಲ್ಯಾನ್ ಮಾಡಿ ಹೋಗುವಷ್ಟು ಬುದ್ಧಿವಂತೆನಾ ಅವಳು ಅಂತ ಹೇಳ್ತಾರೆ. ಅದಕ್ಕೆ ಬುದ್ಧಿವಂತೆ ಅಲ್ಲ ಅಂತ ಹೇಳೋದಕ್ಕೆ ಅವಳೇನು ಚಿಕ್ಕ ಮಗುನ ಅಂತ ಹೇಳಿದಾಗ ಅವರಮ್ಮನಿಗೆ ತುಂಬಾ ಬೇಸರ ಆಗಿ, ಯಾಕೆ ಇವಳು ಹೆತ್ತವ್ರ ಹೊಟ್ಟೆನ ಇಷ್ಟೊಂದು ಉರಿಸ್ತಾ ಇದ್ದಾಳೆ, ಅವಳಿಗೆ ನಾವು ಏನು ಕಮ್ಮಿ ಮಾಡಿದ್ವಿ ಅಂತ ಹೇಳ್ತಾರೆ. ಆಗ ಇಲ್ಲ, ನಾವು ಏನಾದರೂ ಮಾಡಲೇಬೇಕು, ನಾವೇ ಏನಾದರೂ ಮಾಡೋಣ ಅಂತ ಹೇಳಿದ್ದಕ್ಕೆ ಅವರಪ್ಪ ದಾಸ್ ಹೋಗಿ ಅಲ್ಲಿ ಡ್ರೈವರ್ಗೆ ಕಾರ್ ತೆಗಿಯೋಕೆ ಹೇಳು, ನಾವು ಏನಾದರೂ ಮಾಡೋಣ ಅಂತ ಹೇಳ್ತಾರೆ. ಇಲ್ಲಿ ದಾಸ್ ಡ್ರೈವರ್ನ ಹುಡುಕೊಂಡು ಹೊರಗಡೆ ಬಂದು, ಹರಿ ಅಂತ ಎಲ್ಲ ಕಡೆ ಹುಡುಕ್ತಾರೆ, ಆದರೆ ಹರಿ ಇರೋದಿಲ್ಲ. ಅವ್ನ ರೂಮ್ಗೆ ಹೋಗಿ ಕೂಡ ನೋಡ್ತಾರೆ, ರೂಮಲ್ಲೂ ಇರೋದಿಲ್ಲ. ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಇಲ್ಲಿ ದ್ರಾಕ್ಷಾಯಣಿ ತುಂಬಾ ಅಳ್ತಾ ಇರ್ತಾಳೆ. ನಮ್ಮ ಹೊಟ್ಟೆ ಯಾಕೆ ಉರ್ಸೋದೆ ನೀನು, ಹೆತ್ತವ್ರ ಹೊಟ್ಟೆ ಉರಿಸ್ತಾ ಇದೆಯಲ್ಲೇ, ಹಾಗೆ ಹೀಗೆ ಅಂತ ಬೈತಾ ಇರ್ತಾರೆ. ಅದಕ್ಕೆ ದ್ರಾಕ್ಷಾಯಣಿಗೆ ಅವರ ಯಜಮಾನರು ಬೈತಿಂತಾರೆ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯ, ನಮ್ಮ ತಲೆ ತಿನ್ನಬೇಡ ನೀನು, ನಿನ್ನ ಮಗಳು ಇನ್ನೂ ಸತ್ತಿಲ್ಲ, ಬದುಕಿದಾಳೆ, ಅವಳು ಬಂದ ಮೇಲೆ ಇದೆಲ್ಲದನ್ನು ಮಾತಾಡುವಂತೆ, ಬಾಯಿ ಮುಚ್ಕೊಂಡು ನೀನು ಕೂತ್ಕೋ, ನಮಗೆ ಟೆನ್ಷನ್ ಕೊಡಬೇಡ ಅಂತ ಬೈತಾರೆ. ಅಷ್ಟರೊಳಗಡೆ ದಾಸ್ ವಾಪಸ್ ಬಂದು, ಅಪ್ಪ ಹರಿನೂ ಕಾಣಿಸ್ತಾ ಇಲ್ಲ ಅಪ್ಪ ಅಂತ ಹೇಳಿದಾಗ, ಈ ಎಲ್ಲಿಗೆ ಹೋದ ಇಷ್ಟೊತ್ತಿನಲ್ಲಿ ಅಂತ ಹೇಳ್ತಾರೆ. ಫೋನ್ ಕೂಡ ಸ್ವಿಚ್ ಆಫ್ ಬರ್ತಾ ಇದೆಯಪ್ಪ ಅಂತ ಹೇಳ್ತಾರೆ. ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿಗೆ ಹೋದ ಇವನು ಅಂತ ಹೇಳ್ತಾರೆ. ಅದಕ್ಕೆ ದಿವ್ಯಾ ರೀ, ಒಂದು ವೇಳೆ ನಮ್ಮ ಕಾರ್ ತಗೊಂಡು ಅವರ ಹರಿ ಸಹಾಯದಿಂದ ಇವಳು ಹೋಗಿರ್ಬೋದಾ ಅಂತ ಹೇಳಿದ್ದಕ್ಕೆ, ಇಲ್ಲ ನಮ್ಮ ಕಾರ್ ಇಲ್ಲೇ ಇದೆ ಕಣೆ ಅಂತ ಹೇಳ್ತಾರೆ. ಓ ಹೌದಾ ಅಂತ ಮಾತಾಡ್ತಾ ಇರ್ತಾರೆ ಟೆನ್ಷನ್ ಮಾಡಿಕೊಂಡು. ಅಷ್ಟರೊಳಗಡೆ ಆರ್ಯ ಅಲ್ಲಿಗೆ ಬಂದು ಅಂಕಲ್ ಅಂಕಲ್ ಅಂತ ಕಿರಿಚ್ತಾನೆ. ಬಂದಿದ್ದು ನೋಡಿ ಎಲ್ಲರೂ ಗಾಬರಿ ಆಗ್ತಾರೆ. ದಾಸ್ ಎಲ್ಲಿ ದಾಸ್, ಚಂದನ ಅವಳು ಮನೆಯಲ್ಲಿ ಇಲ್ಲ ಅಂತ ನನಗೆ ಗೊತ್ತು, ಅವಳಿಗೆ ಯಾಕೆ ಫೋನ್ ಕೊಟ್ಟಿಲ್ಲ ನೀವು, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಹೇಳಿ ದಾಸ್ ಅಂತ ಕಿರ್ಚಾಡ್ತಾನೆ. ಅದು ಅದು ಅಂತ ಎಲ್ಲರೂ ಮೌನವಾಗಿರ್ತಾರೆ. ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಅವಳು ಯಾಕೆ ಯಾವ ಥರ ಮಾತಾಡಿದ್ಲು ನನ್ನ ಜೊತೆ ಗೊತ್ತಾ, ನನ್ನ ಅನಿಮಲ್ಗೆ ಹೋಲಿಸ್ತಾಳೆ, ಈ ಮದುವೆ ನಡೆಯಲ್ಲ ಅಂತ ಹೇಳ್ತಾಳೆ ಅಂತ ಹೇಳಿದ್ದಕ್ಕೆ ಯಾರೂ ಏನೂ ಮಾತಾಡೋದಿಲ್ಲ, ಸುಮ್ಮನೆ ನಿಂತಿರ್ತಾರೆ. ಅಷ್ಟರೊಳಗಡೆ ಆರ್ಯಗೆ ಅಲ್ಲಿದ್ದ ಲೆಟರ್ ಕಣ್ಣಿಗೆ ಬೀಳುತ್ತಂತೆ. ಆ ಲೆಟರ್ನ ನೋಡ್ತಾ ಇರ್ತಾನೆ. ಅಷ್ಟರೊಳಗಡೆ ಅವರಮ್ಮ ಅದನ್ನು ತಗೊಳ್ಳೋ ಪ್ರಯತ್ನ ಮಾಡ್ತಾರೆ. ಏನು ಆಂಟಿ ಅದು, ನೀವು ಯಾಕೆ ಅಳ್ತಾ ಇದ್ದೀರಾ, ಏನು ಆಂಟಿ ಅದು ಲೆಟರ್, ಏನದು ಕೊಡಿ ಅಂತ ಕೇಳಿದ್ದಕ್ಕೆ ಅದು ಅಳಿಯಂದರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಏನೂ ಇಲ್ಲ ಅಂದರೆ ಅದೇನು ಲೆಟರು ಕೊಡಿ ಇಲ್ಲಿ ಅಂತ ಕೇಳ್ತಾನೆ. ಅವಾಗ ಆ ಲೆಟರ್ನ ಕೊಡ್ತಾಳೆ. ಆ ಲೆಟರ್ನ ಓದ್ತಾನೆ ಆರ್ಯ. ಅದನ್ನ ನೋಡಿ ಅವನಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಟೆನ್ಷನ್ ಆಗಿ ಏನಿದು ಅಂದರೆ ನಾನು ಅಂದ್ಕೊಂಡಷ್ಟು ಇನ್ನೋಸೆಂಟ್ ಅಲ್ಲ ಇವಳು, ಇವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಅಂದಮೇಲೆ ನೀವು ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತಾ ಇದ್ದೀರಾ, ಮನೆಯಲ್ಲೇ ಇದ್ದಾಳೆ ಅಂತ ಸುಳ್ಳು ಹೇಳ್ತೀರಾ, ಏನಿದು ಲೆಟರು ಅಂತ ಕಿರ್ಚಾಡೋದಕ್ಕೆ ಶುರು ಮಾಡ್ತಾನೆ. ಸರಿ ಆಯಿತು, ಚಂದನ ಏನೇ ಆದರೂ ಸರಿ ಅವಳು ಇಲ್ಲಿರಬೇಕಷ್ಟೇ, C C T V camera check ಮಾಡೋಣ ಬನ್ನಿ ಅಂತ ಹೇಳಿದ್ದಕ್ಕೆ ಅದು ಸಿ ಸಿ ಟಿ ವಿ ಕ್ಯಾಮ್ರಾನ ಆಫ್ ಮಾಡಿ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ C C T V camera off ಮಾಡಿ ಹೋಗಿದ್ದಾಳ ಅಂದರೆ ಅವಳು ಎಷ್ಟು ಬುದ್ಧಿವಂತೆ ಇರಬೇಕು. ನಾನು ಅಂದ್ಕೊಂಡಂಗಲ್ಲ ಚಂದನ, ಅವಳು ತುಂಬ ಇನ್ನೋಸೆಂಟ್ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಹಾಗಲ್ಲ, ಅವಳಿಗೆ ಡ್ರೈವಿಂಗ್ ಕೂಡ ಬರೋದಿಲ್ಲ. ಅಂದರೆ ಅವಳು ಯಾರ ಜೊತೆ ಹೋಗಿದ್ದಾಳೆ ಅದು ನನಗೆ ಇವಾಗಲೇ ಗೊತ್ತಾಗಬೇಕಷ್ಟೇ. ಅದು ಏನೇ ಆದರೂ ನಾನು ಏನು ಅಂದ್ಕೊಂಡಿದ್ದೀನೋ, ನಾನು ಹೇಗೆ ಹೇಳಿದ್ದೀನೋ ಹಾಗೆ ಮದುವೆ ರಿಸೆಪ್ಷನ್ ಎಲ್ಲದೂ ನಡಿಬೇಕು, ಅವಳು ನನ್ನನ್ನು ಮದುವೆ ಆಗಬೇಕಷ್ಟೇ, ಅಟ್ ಎನಿ ಕಾಸ್ಟ್ ಅವಳು ಬೇಕು ಅಷ್ಟೇ ಅಂತ ಕಿರ್ಚಾಡ್ತಾ ಇರ್ತಾನೆ. ಅದಕ್ಕೆ ಅವರಪ್ಪ ಅಳಿ ಅಂದರೆ ಕೋಪ ಮಾಡ್ಕೋಬೇಡಿ, ಚಂದನ ಬಂದೇ ಬರ್ತಾಳೆ, ನಿಮ್ಮ ಟೆನ್ಷನ್ ನನಗೆ ಅರ್ಥ ಆಗುತ್ತೆ, ಅವಳು ಈ ಊರನ್ನ ಬಿಟ್ಟು ತುಂಬ ದೂರ ಎಲ್ಲೂ ಹೋಗಿರೋದಿಲ್ಲ, ಅವಳನ್ನ ನಾವು ಹೋಗಿ ಹುಡ್ಕೊಂಡು ಕರ್ಕೊಂಡು ಬರ್ತೀವಿ, ನೀವು ಆರಾಮಾಗಿರಿ ಅಂತ ಹೇಳಿದ್ದೇನೆ. ದಾಸು ಫೋ ಗಾಡಿ ತೆಗಿ ಅಂತ ಹೇಳ್ತಾರೆ. ಸರಿ ಅಂತ ಎಲ್ಲರೂ ಕಾರಲ್ಲಿ ಕುತ್ಕೊಂಡು ಚಂದನನ ಹುಡ್ಕೋಕೆ ಶುರು ಮಾಡ್ತಾರೆ. ನನಗೆ ಆರ್ಯ ತುಂಬಾ ಬೈತಾ ಇರ್ತಾನೆ, ಶೇಮ್ಲೆಸ್ ಅವಳು, ಅವಳು ಆ ಡ್ರೈವರ್ ಜೊತೆ ಓಡೋಗಿದ್ದಾಳೆ, ಛೇ ಶೇಮ್ಲೆಸ್ ಅಂತ ಹೇಳ್ತಾ ಇರ್ತಾರೆ. ಆದರೆ ಅವ್ರ ಅಪ್ಪನಿಗೆ ಕೋಪ ಬರುತ್ತಂತೆ. ಅದಕ್ಕೆ ಅವರಿಬ್ಬರೂ ಜೊತೆಗಿದ್ದಾರೆ ಅಂತ ಅದು ಯಾವ ಆಧಾರದ ಮೇಲೆ ಹೇಳೋದು ಅಳಿ ಅಂದರೆ, ನೀವು ಸ್ವಲ್ಪ ಸಮಾಧಾನವಾಗಿರ್ರಿ, ಯಾಕೆ ಅಂದರೆ ಅವಳು ಅವನ ಹತ್ರ ಸಹಾಯ ಕೇಳಿರ್ಬೋದು ಅಥವಾ ಅವನು ಬೇರೆ ಯಾವುದೋ ಕೆಲಸದ ಮೇಲೆ ಹೋಗಿರ್ಬೋದು, ಯಾವುದೂ ಗೊತ್ತಿಲ್ಲದೇ ನಾವು ನಿರ್ಧಾರ ಮಾಡೋದು ತಪ್ಪಾಗುತ್ತೆ ಅಂತ ಹೇಳಿದ್ದಕ್ಕೆ ಇನ್ನೇನು ಅಂಕಲ್ ಅವನ ಜೊತೆನೇ ಹೋಗಿರೋದು ಅವಳು, ಇನ್ನೂ ನಿಮ್ಮ ಮಗಳ ಮೇಲೆ ನಂಬಿಕೆ ಇದೆಯಲ್ಲ, ನಿಮಗೆ ಹ್ಯಾಟ್ಸ್ ಆಫ್, ಅವಳು ಯಾವ ಥರ ಎಲ್ಲ ಬೈದ್ಲು ಗೊತ್ತಾ, ನನಗೆ ಮ್ಯಾನರ್ಸ್ ಇಲ್ಲ ಅಂತ ಅಂದ್ಲು, ನನ್ನ ಬಗ್ಗೆ ಎಷ್ಟು ಚೀಪಾಗಿ ಮಾತಾಡಿದ್ಲು ಗೊತ್ತಾ, ಅವ್ನು ಸಿಗಲಿ ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ದಾಸ್ ಕೂಡ ನೀವು ಸ್ವಲ್ಪ ಸಮಾಧಾನವಾಗಿ ತಾಳ್ಮೆಯಿಂದ ಇರಿ ಅಂತ ಹೇಳ್ತಾರೆ. ಅದಕ್ಕೆ ಅವರಪ್ಪ ಕೂಡ ನೀವು ಆರಾಮಾಗಿರಿ, ನನ್ನ ಮಗಳು ಭಯದಿಂದ ಓಡೋಗಿದ್ದಾಳೆ ಅಷ್ಟೇ, ಅಂದರೆ ಅವಳು ಮುಂಚೆಯಿಂದನೂ ಈ ಮದುವೆ ಬೇಡ ಅಂತ ಹೇಳ್ತಿದ್ಲು, ಆ ಕಾರಣಕ್ಕೋಸ್ಕರ ಹೋಗಿದ್ದಾಳೆ ಅಷ್ಟೇ, ಅವಳು ಮೋಸ ಮಾಡೋ ಅಂಥ ಹುಡುಗಿ ಅಲ್ಲ ಹೇಳಿದ್ದಕ್ಕೆ ಆರ್ಯ ನಾನು ನಮ್ಮ ಡ್ಯಾಡ್ ಮಮ್ಮಿಗೆ ಏನಂತ ಹೇಳಿ, ನನ್ನ ಫ್ರೆಂಡ್ಸ್ಗೆ ಏನಂತ ಹೇಳಿ, ನನಗೆ ಎಷ್ಟು ಅವಮಾನ ಆಗುತ್ತೆ ಗೊತ್ತಾ, ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂಕಲ್ ಅಂತ ಕಿರ್ಚಾಡ್ತಾನೆ ಇರ್ತಾನೆ. ನೀವು ಆರಾಮಾಗಿರಿ, ತಾಳ್ಮೆಯಿಂದ ಇರಿ ಅಂತ ಅಲ್ಲಿ ಟ್ರಾಫಿಕ್ ಪೊಲೀಸ್ಗೆ ಫೋನ್ ಮಾಡಿದ್ದೇನೆ ಅವರಪ್ಪ. ನನ್ನ ಮಗಳು ಮತ್ತು ಆ ಹುಡುಗ ಯಾರೇ ಕಾಣಿಸಿದ್ರು ಫೋನ್ ಮಾಡಿ ಹೇಳಪ್ಪ ನನಗೆ ಅಂತ ಹೇಳ್ತಾರೆ. ಅದಕ್ಕೆ ಸರ್ ಇಲ್ಲಿ ಅವರು ಸಿಗಾಕೊಂಡ್ರೆ ನಾನು ನಿಮಗೆ ಫೋನ್ ಮಾಡಿ ಹೇಳಿ ಹೇಳ್ತೀನಿ ಸರ್, ನೀವು don't worry ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.